ಆತ್ಮೀಯ ಸಹೋದರ ಮಿತ್ರರೇ, ಈ ದಿನ ಒಂದು ಶುಭ ಸೂಚನೆ ನಮಗೆ ಕಂಡು ಬಂದಿದ್ದು ಏನು ಅಂತಂದರೆ, ನಮ್ಮ ಗುಂಡ್ಲುಪೇಟೆಯ ನಮ್ಮ ಅತ್ಯಾಪ್ತರಾದಂಥ ಮಿಮಿಕ್ರಿ ರಾಜೀವ್ ರವರು ಯೂಟ್ಯೂಬ್ ಚಾನಲ್ನ ಮೊನಿಟೇಷನ್ ಆಗಿ ಆನ್ ಆಗಿ ಎಲ್ಲ ಪ್ರೊಸೀಜರ್ ಮುಗಿದಿದ್ದು, ಗೂಗಲ್ ಆಡ್ಸೆನ್ಸ್ ಆರು ಸಂಖ್ಯೆಯ ಡಿಜಿಟಲ್ ನಂಬರ್ ಬಂದಿದ್ದು, ಸಬ್ಮಿಟ್ ಆದ ನಂತರ ಮುಂದಿನ ಆರ್ಥಿಕ ಸಬಲೀಕರಣ ಆಗಲು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ತಾಲೂಕಿನ ಆತ್ಮೀಯ ಎಲ್ಲ ಸಹೋದರ ಮಿತ್ರರ ಪರವಾಗಿ ಅವರಿಗೆ ನಾನು ಶುಭ ಹಾರೈಸುತ್ತೇನೆ. ಅವರ ಒಂದು ಈ ಶ್ರಮ ಛಲ ಬಿಡದೆ ಶ್ರಮ ವಹಿಸಿ ಈ ಒಂದು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಆಗಿರುವ ಅವರು ಮೂಡಿ ಬಂದಿರುವುದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿಯಾಗಿದ್ದು, ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಸಹಕಾರ ಸಿಗಲಿ ಅಂತ, ತಮ್ಮೆಲ್ಲರ ಪರವಾಗಿ ಒಂದು ಸಹಕಾರ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಯೂಟ್ಯೂಬ್ ಚಾನಲ್ ಮೊನಿಟೈಸೇಷನ್ ಆಗಿ ಜುಲೈ ಹದ್ ಹದಿಮೂರನೇ ತಾರೀಕು ಮೊನಿಟೈಸೇಷನ್ ಆಯಿತು. ಅದಾದ ನಂತರದಲ್ಲಿ ಹತ್ತು ಡಾಲರು ಕಂಪ್ಲೀಟ್ ಮಾಡಬೇಕು, ಈ ಗೂಗಲ್ ಆಡ್ಸೆನ್ಸ್ ಪಿನ್ ಬರೋಕ್ಕೆ ಹತ್ತು ಡಾಲರ್ ಆಗಿ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ರು. ಅದಾದ ಮೇಲೆ ನಾನು ಹತ್ತು ಡಾಲರ್ ಕಂಪ್ಲೀಟ್ ಮಾಡಿದ ತಕ್ಷಣ ಈ ಒಂದು ಗೂಗಲ್ ಆಡ್ಸೆನ್ಸ್ ಪಿನ್ಗೆ ಅಪ್ಲೈ ಮಾಡಿದೆ. ಆಗ ಐಡೆಂಟಿ ವೆರಿಫಿಕೇಷನ್ ಕೇಳಿದ್ರು. ಐಡೆಂಟಿ ವೆರಿಫಿಕೇಷನ್ ಕೇಳಿದಾಗ ನನ್ನ ಒಂದು ಅಡ್ರೆಸ್ಸು ಅದು ಪಾನ್ ಕಾರ್ಡು ಮ್ಯಾಚ್ ಆಗಲಿಲ್ಲ. ಹಾಗಾಗಿ ಮ್ಯಾನೇಜರ್ ಸೆಟ್ಟಿಂಗ್ಸ್ಗೆ ಹೋಗಿ ನನ್ನ ಹೆಂಡತಿ ನನ್ನ ಹೆಂಡತಿದು ಒಂದು ಬ್ಯಾಂಕ್ ಡೀಟೇಲ್ಸ್ನ ಮತ್ತು ವೋಟರ್ I ಡಿನ ಅಪ್ಲೋಡ್ ಮಾಡಿದ ತಕ್ಷಣ ಅದು ಬೇಗ ಅಪ್ಲೈ ಆಯಿತು. ಹಾಗಾಗಿ ನೋಡಿ, ಜು ಜುಲೈ ಇಪ್ಪತ್ತೈದನೇ ತಾರೀಕು ಅಪ್ಲೈ ಮಾಡೋದು ಗೂಗಲ್ ಆಡ್ಸೆನ್ಸ್ ಪಿನ್ಗೆ. ಇವತ್ತು ತಾರೀಕು ಮೂರನೇ ತಾರೀಕು ಆಗಸ್ಟ್ ಮೂರು, ಅಂದರೆ ಹತ್ತು ದಿನಗಳ ಕಾಲ ನನಗೆ ಬೇಗ ಬಂದಿದೆ. ಭಾಳ ಖುಷಿಯಾಗುತ್ತೆ, ಯಾಕಂದರೆ ಬೇಗ ಬಂದಿದೆ. ಕೆಲವ್ರಿಗೆ ಮೂರು ವಾರ ಆಗ್ಬೋದು, ಕೆಲವ್ರಿಗೆ ಒಂದು ತಿಂಗಳು ಆಗ್ಬೋದು, ಕೆಲವ್ರು ಬರದೇ ಇರ್ಬೋದು. ಹಾಗಾಗಿ ನನಗೆ ಭಾಳ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ಯಾರಪ್ಪ ಅಂತಂದರೆ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಮಾಲೀಕಣ್ಣವರು, ಹಾಗೆ ನಮ್ಮ ಆತ್ಮೀಯ ನಮ್ಮ ಮುಬಾರಕಣ್ಣವರು. ನಿಜವಾಗ್ಲೂ ನಮ್ಮ ನಮ್ಮ ಸ್ವಂತ ಅಣ್ಣನ ಥರ ನನಗೆ ಇವರಿಬ್ಬರು ಇವರಿಬ್ಬರು ಕೂಡ ನನಗೆ ಒಳ್ಳೊಳ್ಳೆ ಮಾರ್ಗದರ್ಶಕ ದರ್ಶಕರಾಗಿ ಒಂದು ಬೇಡು ಬೇಗಗಳನ್ನೆಲ್ಲ ನಮ್ಮನ್ನು ನಿಜವಾಗ್ಲೂ ನಮ್ಮನ್ನು ಹುರಿದುಂಬಿಸಿ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಆಗಿ ಸಹಕಾರಿಯಾಗಿ ನನಗೆ ಎಲ್ಲ ರೀತಿಯ ಸಹಕಾರನ ಕೊಟ್ಟಂಥ ಇವರಿಬ್ಬರೂ ಕೂಡ ಇವರಿಬ್ಬರು ನನಗೆ ಹಲವಾರು ಸ್ನೇಹಿತರು ನನಗೆ ಮಾರ್ಗದರ್ಶಕರಾಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಆತ್ಮೀಯ ಕನ್ನಡದ ಮನಸ್ಸುಗಳೇ, ಗುಂಡ್ಲುಪೇಟೆಯ ಮಿಮಿಕ್ರಿ ರಾಜ್ ಎಂದೇ ಖ್ಯಾತಿಯಾಗಿರುವ ನಮ್ಮ ಕರ್ನಾಟಕ ಕಾವಲು ಪಡೆ ಟೌನ್ ಸಂಚಾಲಕರ ಮಿಮಿಕ್ರಿ ರಾಜರವರ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೇಷನ್ ಆಗಿ ಕೆಲವೇ ದಿನಗಳಲ್ಲಿ ಈ ಗೂಗಲ್ ಆಡ್ಸೆನ್ಸ್ ಅನ್ನೋ ಒಂದು ಪಿನ್ ಆರು ಆರು ಸಂಖ್ಯೆಯ ಒಂದು ಡಿಜಿಟಲ್ ಪಿನ್ ನಂಬರ್ ಬಂದಿರೋದು ಬಹಳ ಸಂತೋಷಕರವಾದ ವಿಚಾರವಾಗಿದೆ.
ಸಂಖ್ಯೆಯ.
ಅವರ ಬೆಳವಣಿಗೆಗೆ ತಾಲೂಕಿನ ಎಲ್ಲ ಸಾರ್ವಜನಿಕರು ಸಹಕಾರ ಕೊಡಬೇಕಂತ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಕರ್ನಾಟಕ ಕಾವಲು ಪಡೆ.